ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ಬೆಳಿಗ್ಗೆ ಮನೆಯವರು ಮಲಗಿದ್ರು ದಿವಾನ್ ಕಾಟ್ ಮೇಲೆ. ಯಾಕೋ ತಲೆನೋವು ಅಂದ್ಬಿಟ್ಟು ಸುಮಾರು 8 ಗಂಟೆ ತನಕ, 8:30 ತನಕನೂ ಮಲಗಿದ್ರು. ನಾನು ಟೈಮ್ ಆಯಿತು ಎದ್ದೇಳಿ ಅಂತ ಪಾಪ ಎಬ್ಬರಿಸ್ದೆ. ಇವಾಗ ವಾಕಿಂಗ್ ಹೋಗ್ತಾರಲ್ವ, ಇವಾಗ ಸಿಕ್ಕಾಪಟ್ಟೆ ಇಬ್ನಿ ಬೇರೆ ಬೀಳುತ್ತೆ. ಟೋಪಿ ಹಾಕ್ಕೊಂಡಿದ್ರೂ ಸಹ ಮೂಗು ಮತ್ತು ಕಿವಿಯಿಂದ ಮೈಯೆಲ್ಲ ಇಬ್ನಿ ಬಿದ್ದರೆ ಸಾಕಲ್ವ ಶೀತ ಆಗೋದಕ್ಕೆ. ಮತ್ತು ಇಬ್ನಿ ಅನ್ನೋದು ಸಿಕ್ಕಾಪಟ್ಟೆ ಕೋಲ್ಡ್ ಆಗೋರಿಗೆ, ಬಾಡಿ ಹೀಟ್ ಆಗಿರೋರಿಗೆ ಅದು ಹೀಟ್ ಆಗುತ್ತೆ. ಈ ಟೈಮಲ್ಲಿ ತುಂಬ ಜೋಪಾನ ಆಗಿರಬೇಕು. ಈ ಟೈಮಲ್ಲಿ ಸಾಮಾನ್ಯ ಕೆಲವರಿಗೆ ರಕ್ತ ಭೇದಿ ಅಂತ ಹೇಳ್ತಾರಲ್ಲ, ಭೇದಿ ಆಗುತ್ತೆ ಸಿಕ್ಕಾಪಟ್ಟೆ. ಆ ಭೇದಿನಲ್ಲಿ ರಕ್ತ ಸಹ ಹೋಗುತ್ತೆ, ಆ ಥರನೂ ಆಗುತ್ತೆ. ಮೂಗೆಲ್ಲ ಉರಿ ಬರೋದು, ಗಂಟ್ಲೆಲ್ಲ ಉರಿ ಬರೋದು, ಆ ಥರ ಆಗುತ್ತೆ. ಏನಪ್ಪ ಇಷ್ಟೊಂದು ತಣ್ಣೀರಿನಲ್ಲೂ ಈ ಥರ ಎಲ್ಲ ಮೂಗು ಉರಿ ಎಲ್ಲ ಬರ್ತಾ ಇದೆಯಲ್ಲ ಅನ್ಬೋದು. ಹೌದು, ಇಬ್ನಿ ತುಂಬ ಹೀಟ್ ಜಾಸ್ತಿ ಅದು ಇಬ್ನಿ. ನೀವು ಕೇಳ್ಬೋದು, ತುಂಬ ಥಂಡಿ ಇರುತ್ತಲ್ಲ, ಹೇಗೆ ಇಬ್ನಿ ಹೀಟ್ ಆಗುತ್ತೆ ಅಂತ. ತುಂಬ ಕೋಲ್ಡ್ ಇರುತ್ತೆ, ಇಲ್ಲ ಅಂತ ಹೇಳಲ್ಲ, ಆದರೆ ಹೀಟಿನ ಅಂಶ ಜಾಸ್ತಿ ಇರುತ್ತೆ ಇಬ್ನಿನಲ್ಲಿ. ಹಾಗಾಗಿ ಹೊರಗಡೆ ಹೋಗ್ತಕ್ಕಂಥವ್ರು ಸಾಧ್ಯವಾದಷ್ಟು ಮೂಗು, ಕಿವಿ, ತಲೆ, ನತ್ತಿ ಮೇಲೆ ಯಾವತ್ತೂ ಇಬ್ನಿ ಬೀಳಬಾರ್ದು ಅಂತ ಹೇಳ್ತಾರಲ್ವ, ಆ ತಲೆನ ಮುಚ್ಕೋಬೇಕು, ನತ್ತಿ ಬಾಯಿ ಅಂತ ಹೇಳ್ತೀವಲ್ಲ ಅದನ್ನು. ಹಾಗಾಗಿ ಸಾಧ್ಯವಾದಷ್ಟು ಮುಚ್ಕೊಂಡ್ರೆ ಒಳ್ಳೆಯದು. ಒಂದು ಹೀಟಿನ ಅಂಶ ಸೇರೋದಿಲ್ಲ ಶರೀರಕ್ಕೆ. ಇನ್ನೊಂದು ಇದರಿಂದ ತುಂಬಾ ಸೈಡ್ ಎಫೆಕ್ಟ್ಗಳಾಗುತ್ತೆ ಕೆಲವರಿಗೆ. ಹೀಟ್ ಇರೋರಿಗೆ ಹೀಟ್ ಜಾಸ್ತಿ ಆಗುತ್ತೆ, ತಂಪು ಅಂದರೆ ಶೀತದ ಮೈ ಇರೋರಿಗೆ ಕೋಲ್ಡ್ ಜಾಸ್ತಿ ಆಗುತ್ತೆ. ಈ ಕಡೆ ಶೀತನೂ ಅಲ್ಲ, ಈ ಥರ ಕೋಲ್ಡು ಅಲ್ಲ, ಆ ಥರದ ಮೈಯವ್ರಿಗಂತೂ ಕೇಳಲೇಬೇಡಿ, ಅವ್ರಿಗಾಗೋ ಕಷ್ಟ ಯಾರಿಗೂ ಇಲ್ಲ ಅಂತಲೇ ಹೇಳ್ಬೋದು. ಆದಷ್ಟು ಜೋಪಾನಾಗಿರಬೇಕು. ನಮ್ಮನೆಯವ್ರದ್ದು ಅದೇ ಕತೆ ಆಗಿದೆ. ಈಗ ನೋಡ್ತಾ ಇರ್ಬೋದು, ನಾನು ಎಲ್ಲನೂ ಕೌದಿ ಎಲ್ಲ ತೊಳೆದಿಟ್ಟಿದ್ದೆ. ಅದು ನಮ್ಮ ಮಕ್ಕಳು ಟ್ರಂಕು, ಅದನ್ನು ಒಳಗಡೆ ಎಲ್ಲನೂ ಜೋಡಿಸಿಟ್ಟಾಯಿತು. ಇವಾಗ ಭಾರತ್ ಅಕ್ಕಿ ಅವ್ರದ್ದು ಮೋದಿಯವರು ಬಿಟ್ಟಿದ್ರಲ್ಲ ಭಾರತ್ ಅಕ್ಕಿ, ಅದನ್ನು ತರಿಸಿದೆ, ನೋಡೋಣ ಚೆನ್ನಾಗಿ ಆಗುತ್ತಾ ಅಂತ. ನೋಡ್ತಾ ಇರ್ಬೋದು, ಒಂಚೂರು ಕೈಗೆ ಅದು ಪೌಡ್ರ್ ಪೌಡ್ರ್ ರೀತಿ ಬರುತ್ತಲ್ಲ, ಅದೇನು ಅಂಟ್ಕೊಂಡಿಲ್ಲ, ಚೆನ್ನಾಗಿದೆ, ಓಕೆ ಅನ್ನಿಸ್ತು. ಆದರೆ ಹೊಸ ಅಕ್ಕಿ ಅಲ್ವಾ, ಸ್ವಲ್ಪ ಗಂಜಿ ಸುತ್ಕೊಳ್ಳುತ್ತೆ, ಆ ಗಂಜಿ ಬೇಗ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ನೀರು ಜಾಸ್ತಿ ಇಟ್ಟು ಬಸಿಬೇಕು, ಇಲ್ಲಾಂದರೆ ಸ್ವಲ್ಪ ಅಂಟಂಟು ಥರ ಬರುತ್ತೆ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಇಟ್ಟು ಬಸಿರಿ. ಕುಕ್ಕರಲ್ಲಾದರೆ ಸ್ವಲ್ಪ ಜಿಗಟು ಥರ ಆಗುತ್ತೆ ಕುಕ್ಕರಲ್ಲಿ ಮಾಡಿದ್ರೆ. ಹಾಗೆ ಇಲ್ಲಿ ಪುರಿ ತರಿಸಿದೆ. ಇಲ್ಲಿ ಲಕ್ಕೆ ಕ್ರಾಸ್ ಹತ್ರ ಫ್ಯಾಕ್ಟ್ರಿ ಇದೆ ಪುರಿ ಮಾಡೋದು, ಅಲ್ಲಿಂದನೇ ತರಿಸಿದೆ. 10 ಲೀಟ್ರ್ ಇದೆ ಇದರಲ್ಲಿ. ನನ್ನ ಫ್ರೆಂಡ್ ಹೋಗ್ತಾಯಿದ್ರು ಅಂದ್ಬಿಟ್ಟು ತರಿಸ್ದೆ. ದುಡ್ಡೂ ಸಹ ಹೇಳಲಿಲ್ಲ ಅವರು, ದುಡ್ಡು ಇಸ್ಕೊಳ್ಳಿಲ್ಲ. ಏ ಇದಕ್ಕೆಲ್ಲ ಎಂಥ ದುಡ್ಡು ಅಂದ್ಬಿಟ್ಟು ಹೋದ್ಲು. ನೋಡೋಣ ಕೇಳಿಬಿಟ್ಟು ಇನ್ನೊಂದು ಸಲ ಫೋನ್ಪೇ ಏನಾರ ಮಾಡೋಣ ಅಂತ ಅಂದ್ಬಿಟ್ಟು ಮಗನ ಕೈಲಿ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ನೋಡಬೇಕು, ಈ ಪುರಿ ಒಂದಿದ್ದರೆ ಸ್ವಲ್ಪ ಒಗ್ಗರಣೆ ಮಾಡೋದಕ್ಕೆ, ಅಕಸ್ಮಾತು ಸಂಜೆ ಟೈಮು ಕಾಫಿ ಟೈಮ್ಗೆಲ್ಲ, ಟೀ ಟೈಮು ಕಾಫಿ ಟೈಮಲ್ಲಿ ಸ್ವಲ್ಪ ಹಂಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗೆ ನಾನು ಮೀಶೋಯಿಂದ ನೋಡ್ತಾ ಇರ್ಬೋದು, ಒಂದು ಬಟನ್ ಪ್ರೆಸ್ಸರ್ ತರಿಸಿದೆ. ಇದು ಯೂಟ್ಯೂಬಲ್ಲಿ ನೋಡೇನ ತರಿಸಿದ್ದು, ಯೂಟ್ಯೂಬಲ್ಲಿ ತೋರಿಸಿದ್ರು. ಬಟ್ ಅವ್ರ ಹೆಸರು ಹೇಳಬೇಕೋ ಬೇಡವೋ ಗೊತ್ತಿಲ್ಲ. ಹೇಳಿದರೆ ಪ್ರಮೋಷನ್ಗೋಸ್ಕರ ಹೇಳಿದ್ರಿ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ಕೆಲವು ಯೂಟ್ಯೂಬರ್ಸ್ಗಳು ಅವ್ರು ನೋಡಿ ತರಿಸ್ದೆ ಅಂತಂದ್ರೆ ಹೇಳೋದಕ್ಕೂ ಕಷ್ಟ ಆಗ್ಬಿಟ್ಟಿದೆ ನನಗಿವಾಗ. ಯಾರ್ದೋ ವಿಚಾರನ ನಾನು ತಗೊಂಡಿದ್ದೆ, ಮಕ್ಕಳು ಆಗದೆ ಇರೋ ವಿಚಾರವಾಗಿ ಮಾತಾಡಿದ್ದೆ. ಆ ವಿಚಾರನ ಮಾತಾಡಿದ್ದಕ್ಕೆ ಪ್ರಮೋಷನ್ಗೋಸ್ಕರ ನೀವು ನಮ್ಮ ಹೆಸ್ರನ್ನ ಯಾಕೆ ಬಳಸ್ಕೋತೀರಾ ಅಂತ ಕೇಳಿಬಿಟ್ರು. ನನಗೆ ಆವಾಗಲಿಂದ ಬೇರೆಯವ್ರ ಹೆಸ್ರು ಹೇಳೋಕ್ಕೂ ಹೆದರಿಕೆ ಆಗ್ಬಿಟ್ಟಿದೆ, ಏನಪ್ಪ ಹಿಂಗೂ ಇದ್ದಾರಾ ಅಂತ. ಓಕೆ, ಇರಲಿ, ಅದೃಷ್ಟ ಅನ್ನೋದು ಯಾರಪ್ಪನ ಮನೆಯೂ ಅಲ್ಲ, ನಾವು ಯಾಕೆ ಅವರ ಅದೃಷ್ಟ ಕಿತ್ಕೊಳ್ಳೋಣ. ಓಕೆ, ಅವರು ಒಂದು ವಿಡಿಯೋ ನೋಡಿಬಿಟ್ಟು ನನಗೆ ತುಂಬ ಖುಷಿಯಾಯಿತು. ಓಕೆ, ತರ್ಸೋಣ ಅಂದ್ಬಿಟ್ಟು ತರಿಸ್ದೆ. ನಿಜಕ್ಕೂ ತುಂಬ ಒಳ್ಳೆ ಪ್ರಾಡಕ್ಟ್, ಒಂದು ವಸ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ಬಟನು ಸಹ ಅದರಲ್ಲೇ ಇರುತ್ತೆ. ಯಾವ ರೀತಿ ಅದನ್ನು ಉಪಯೋಗ ಮಾಡಬೇಕು ಅಂತ ನೆಕ್ಸ್ಟ್ ಅದನ್ನ ತೋರಿಸ್ತೀನಿ. ನನಗೆ ಇವತ್ತು ಟೈಮ್ ಇರಲಿಲ್ಲ, ಹಾಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ಖಂಡಿತ ನೀವು ಮೀಶೋದಲ್ಲಿ ತರಿಸ್ಬೋದು, ತುಂಬ ಚೆನ್ನಾಗಿದೆ. ಮಾತ್ರ 250 ರೂಪಾಯಿ ತೊಗೊಂಡ್ರು ಇದು ಇಷ್ಟಕ್ಕೇ. ಮತ್ತು ಬಟನ್ಸು ಮತ್ತು ಇದಕ್ಕೆ ಇವತ್ತು ಬೆಕ್ಕು ಹಾಲು ಚೆಲ್ಲಿತ್ತು ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡ್ತು. ಹಾಲು ತರಿಸಿಟ್ಟಿದ್ದೀನಿ, ಬಂದು ಬಾಯಿ ಹಾಕ್ಬಿಡ್ತು. ಬೆಕ್ಕು ಬಾಯಿ ಹಾಕಿರೋದನ್ನು ನಾನು ಕುಡಿಯೋದಿಲ್ಲ. ಕಾರಣ ಏನಂದರೆ ನನಗೆ ಬೇಗ ಕೆಮ್ಮು ಬರುತ್ತೆ, ಅದಕ್ಕೆ ಶೀತ ಬೇಗ ಆಗುತ್ತೆ. ಹಾಗಾಗಿ ಇವತ್ತು ಸ್ನೇಹಿತರೆ, ಯಾವುದೇ ಹೆಣ್ಮಕ್ಳಾದ್ರೂ ಪ್ರತಿಯೊಂದು ಹೆಣ್ಣಿಗೂ ತಾಯಿ ಆಗಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಹೆಣ್ಮಕ್ಳಲ್ಲೂ ಇರುತ್ತೆ. ಮಗುವಾಗೋದು ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಗಾದೆನೇ ಇದೆ. ಹೆಣ್ಣಾಗಲಿ ಗಂಡಾಗಲಿ ಏನೇ ನಾವು ಪಡ್ಕೋಬೇಕು ಮಗುನ ಅಂತಂದರೆ ನಮ್ಮ ಮನೆಯಲ್ಲಿ ಬರೆದಿರಬೇಕು ಅದನ್ನು. ಅದೆಲ್ಲ ಋಣಾನುಬಂಧ ನಾವು ಕೇಳ್ಕೊಂಡು ಬಂದಿರಬೇಕು, ಹೆಣ್ಣಾಗೋಕ್ಕೂ ಕೇಳ್ಕೊಂಡು ಬಂದಿರಬೇಕು, ಗಂಡು ಮಕ್ಕಳಾಗೋದಕ್ಕೂ ಕೇಳ್ಕೊಂಡು ಬಂದಿರಬೇಕು ಅಂತ ಹೇಳ್ತಾರೆ. ಅದು ನಿಜ ಕೂಡ ಹೌದು. ಕೆಲವರಲ್ಲಿ ನಿಧಾನಕ್ಕೆ ಮಕ್ಕಳಾಗುತ್ತೆ, ಇನ್ನು ಕೆಲವರು ಬೇಗನೆ ಮಕ್ಕಳಾಗುತ್ತೆ, ಇನ್ನು ಕೆಲವರಿಗೆ ದೇವ್ರು ಕೊಟ್ಟಿರೋದನ್ನು ಸಹ ಕೈಯಿಂದ ಕಿತ್ತಾಕಿ ಬೇಡ್ತಕ್ಕಂತಹ ಮುಂದಿನ ದಿನಗಳಲ್ಲಿ ಬೇಡ್ತಕ್ಕಂತಹ ಪರಿಸ್ಥಿತಿನ ಅವರಾಗಿದ್ದವರೇ ತಂದ್ಕೊಂಡಿರ್ತಾರೆ. ನಾನಿಲ್ಲಿ ಕೆಲವರಿಗೆ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಏನಾದರೂ ಮದುವೆ ಆದ ವಸ್ತ್ರಲ್ಲಿ ಬೇಡ, ನಾವು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣ, ಈಗಲೇ ಮಗು ಬೇಡ ಅಂತ ಏನಾರು ಬಯಸಿದರೆ ಮಕ್ಕಳು ಆಗದೇ ಇರೋದಕ್ಕೆ ಯಾವುದೇ ಕಾರಣಕ್ಕೂ ಮಾತ್ರೆಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ ನೀವು, ಆಯಿತಾ? ಮಾತ್ರೆಗಳನ್ನು ತಗೊಂಡ್ರೆ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗೋ ಎಗ್ ಏನಿರುತ್ತೆ ಅದ್ರ ಮೇಲೆ ಪರಿಣಾಮ ಬೀಳುತ್ತೆ. ಮುಂದೆ ನಿಮಗೆ ಮಗು ಬೇಕು ಅಂದಾಗ ಮಕ್ಕಳಾಗದೇ ಇರ್ಬೋದು, ಅಥವಾ ಮಗು ಕುಂಠಿತವಾಗಿ ಬೆಳವಣಿಗೆ ಆಗ್ಬೋದು, ಅಂಗವಿಕಲವಾಗಿ ಹುಡ್ಬೋದು. ದಯವಿಟ್ಟು ಏನಾದ್ರೂ ನಿಮಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಬೇಕು ಅಂತನ್ನೋದಾದರೆ ಮಾತ್ರೆ, ಇಂಜೆಕ್ಷನ್, ಕಾಪರ್ಟಿ ಈ ಥರ ಕೆಲವೊಂದುಗಳನ್ನು ಬಿಟ್ಟು ಬೇರೆ ರೀತಿ ಉಪಯೋಗಗಳನ್ನ ಅಂದರೆ ಬೇರೆ ರೀತಿಯಾದ ಒಂದು ರೀತಿಯಲ್ಲಿ ಪ್ರಯತ್ನ ಪಡಿ. ಮಕ್ಕಳಾಗದೇ ಇರೋ ಹಾಗೆ ಮಾತ್ರೆಗಳು ಔಷಧಿಗಳಿಂದ ತಗೋಬೇಡಿ. ದೇಹದ ಮೇಲೆ ಇವತ್ತು ಔಷಧಿ ತಿಂದಿದ್ದು ಇವತ್ತೇ ಪರಿಣಾಮ ಬೀರೋದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ಅದಕ್ಕಿಂತ ಡಬಲ್ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹೆಣ್ಮಗುಗೂ ನಾನು ಕಿವಿ ಮಾತನ್ನು ಹೇಳ್ತೀನಿ. ಹಾಗೆ ಮಕ್ಕಳು ಆಗಿಲ್ಲ ನನಗೆ, ತುಂಬ ನನಗೆ ಡಿಲೇ ಆಗ್ತಾಯಿದೆ ಅಂತನ್ನೋರಿಗೆ ಇದನ್ನು ಹೇಳಬೇಕಾ ಹೇಳಬಾರ್ದಾ ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೀನಿ. ಮರ್ಯಾದೆ ಇಲ್ವಾ ನಿನಗೆ ಹೇಳೋದಕ್ಕೆ ಅಂತ ಕೆಲವ್ರು ಕೇಳ್ಬೋದು. ಇಲ್ಲಿ ಮರ್ಯಾದೆ ಪ್ರಶ್ನೆ ಬರೋದಿಲ್ಲ, ಆದರೂ ಹೇಳ್ತೀನಿ. ಇದು ಸಂಕೋಚ ಪಡೋ ಅಂಥದ್ದು ಏನೂ ಇಲ್ಲ, ನಾನು ಹೇಳಬೇಕು ಅನ್ನಿಸಿದ್ದಕ್ಕೆ ಹೇಳ್ತೀನಿ. ಪ್ರತಿಯೊಂದು ಹೆಣ್ಮಗಳು, ಗಂಡ ಹೆಂಡತಿ ಇಬ್ಬರು, ನೀವೇನು ನಿಮ್ಮ ಆ ಒಂದು ಟೈಮಲ್ಲಿ, ಸಂಭೋಗದ ಟೈಮಲ್ಲಿ ಏನು ನೀವು ಗಂಡ ಹೆಂಡತಿ ಸೇರಿದಾಗ ಆ ಒಂದು ವೀರ್ಯಾಣುಗಳು ಬಿಡುಗಡೆ ಆದಾಗ ದಯವಿಟ್ಟು ಹೆಣ್ಮಕ್ಳು ತಕ್ಷಣವೇ ಅದನ್ನು ವಾಶ್ ಮಾಡೋದಕ್ಕೆ ಹೋಗಬೇಡಿ. ಕೆಲವೊಬ್ಬರು ಏನು ಮಾಡ್ತಾರೆ, ಲೈಂಗಿಕ ಕ್ರಿಯೆ ಆದ ತಕ್ಷಣವೇ ಹೋಗ್ಬಿಟ್ಟು ಸ್ನಾನ ಮನೆಯಲ್ಲಿ ಕ್ಲೀನಾಗಿ ವಾಶ್ ಮಾಡಿಬಿಡ್ತಾರೆ. ಇನ್ನೂ ಕೆಲವರು ಇವಾಗೆಲ್ಲ ಬಾತ್ರೂಮಲ್ಲಿ ಬಟನ್ ಪ್ರೆಸ್ ಮಾಡಿದ ತಕ್ಷಣ ನೀರು ಬರುತ್ತೆ ನೋಡಿ, ಅದರಲ್ಲಿ ವಾಶ್ ಮಾಡ್ಕೊಳ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಹೆಣ್ಣು ಮಕ್ಕಳಿಗೆ ಮಕ್ಕಳು ಬೇಕು ಅಂತ ಬಯಸ್ತಿರೋರಿಗೆ ಈ ಮಾತನ್ನು ಹೇಳ್ತಾ ಇರೋದು. ನೀವೇನಾದರೂ ಆ ಥರ ಮಕ್ಕಳು ಬೇಕು ಅಂತ ಬಯಸ್ತಿರೋರು ತಕ್ಷಣ ವಾಶ್ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಮ್ಮ ವಜೈನದಲ್ಲಿ, ನಮ್ಮ ಗರ್ಭಕೋಶದ ಬಾಯಿ ಹತ್ರ ಏನು ವೀರ್ಯಾಣುಗಳು ಇರುತ್ತೋ ದಯವಿಟ್ಟು ಆ ವೀರ್ಯಾಣುಗಳನ್ನ minimum half an hour 1 hour ಇರೋದಕ್ಕೆ ಬಿಡಿ. ಅದರಲ್ಲಿರ್ತಕ್ಕಂತಹ ವೀರ್ಯಾಣು ನಮ್ಮ ಗರ್ಭಕೋಶದೊಳಗಡೆ ಹೋಗಿ ನಮ್ಮಲ್ಲಿರ್ತಕ್ಕಂತಹ ಎಗ್ ಒಳಗಡೆ ಹೋಗಬೇಕು ಅಂದರೆ ಕೆಲವೊಂದು ಸಮಯಗಳು ಬೇಕು. ಸಿಸಿ ಚೀಚಿ ತೂತು ಅನ್ನೋದು ಏನೂ ಅಲ್ಲ, ಗೊತ್ತಾಯ್ತಾ? ಅದಕ್ಕೂ ಒಂದು ದೇವರಷ್ಟನೇ ಒಂದು ಗೌರವ ಇದೆ, ದೇವರಷ್ಟನೇ ಒಂದು ಪೂಜೆ ಮಾಡಬೇಕು. ದೇವರನ್ನ ಹೇಗೆ ಮಕ್ಕಳು ಕೊಡಪ್ಪ ಅಂತ ಕೇಳ್ತೀವೋ ನಾವು ನೀವೇ ಯೋಚನೆ ಮಾಡಿದ್ದನ್ನು ನನ್ನ ಮುಂದಕ್ಕೆ ಅದನ್ನು ವರ್ಣನೆ ಮಾಡಿ ಹೇಳೋದಕ್ಕಾಗೋದಿಲ್ಲ. ಚೀಚಿ ತೂತು ಅಂತಿರಲ್ಲ, ಅದೆಲ್ಲ ಏನು ಅನ್ನೋದಕ್ಕೆ ಹೋಗ್ಬಿಡಿ. ಅದರಲ್ಲಿ ಯಾವುದು ಅಸಹ್ಯ ಪಟ್ಕೊಳ್ಳೋ ಅಂಥದ್ದು ಏನಿಲ್ಲ. ಸಾಧ್ಯವಾದಷ್ಟು 1 ಅವರ್ ವಾಶ್ ಮಾಡ್ದಿರ ಸುಮ್ಮನೆ ಇದ್ಬಿಡಿ. ಆಮೇಲೆ 1 ಅವರ್ ಆದಮೇಲೆ, 1.5 ಅವರ್ ಆದಮೇಲೆ ಹೋಗಿ ವಾಶ್ ಮಾಡಿ. ಖಂಡಿತವಾಗ್ಲೂ ಖಂಡಿತ ಮಕ್ಕಳಾಗುತ್ತೆ. ಒಂದು ಒಳ್ಳೆ ವೀರ್ಯಾಣು ನಿಮ್ಮ ಶರೀರ ಒಳಗಡೆ ಹೋದಾಗ ಒಂದು ಒಳ್ಳೆ ಮಗುನ ಪಡೆಯಬಹುದು. ಯಾಕೆಂದರೆ ಎಲ್ಲ ಬಿಡುಗಡೆ ಆಗಿರ್ತಕ್ಕಂಥ ಎಲ್ಲ ವೀರ್ಯಾಣುಗಳು ಒಳ್ಳೆ ರೀತಿಯಲ್ಲಿ ಆರೋಗ್ಯವಂತ ವೀರ್ಯಾಣುಗಳು ಇರಬೇಕು ಅಂತ ಏನಿಲ್ಲ ಅಲ್ವಾ? ಎಲ್ಲ ರೀತಿಯೂ ವೀರ್ಯಾಣುಗಳು ಇರುತ್ತೆ. ಎರಡು ತಲೆ ವೀರ್ಯಾಣುಗಳು ಇರ್ಬೋದು, ಅಥವಾ ಬಾಲ ಕಟ್ಟಾಗಿರ್ತಕ್ಕಂಥವು, ಈ ಥರ ಎಲ್ಲ ವೀರ್ಯಾಣುಗಳಿರುತ್ತೆ. ಸಾಧ್ಯವಾದಷ್ಟು ನಾನು ಹೇಳಿರೋದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನೆಲ್ಲ ಬಿಡಿಸಿ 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 ಹೇಳೋದಕ್ಕಾಗಲ್ಲ, ಇದನ್ನೇ ಸ್ವಲ್ಪ ಸಂಕೋಚದಿಂದ ಹೇಳ್ತಾ ಇದ್ದೀನಿ. ಹಾಗೆಯೇ ಮಕ್ಕಳಾಗಲಿಲ್ಲ ಅಂತ ಯಾರೇ ಎಷ್ಟೇ ಏನೇ ಆದ್ರೂ ಅಂದ್ರೂ ತಲೆ ಬಿಸಿ ಮಾಡ್ಕೊಳಕ್ಕೆ ಹೋಗಬೇಡಿ. ಮದುವೆ ಆಗಲಿಲ್ಲ ಅಂದರೆ ಮದುವೆ ಆಗಲಿಲ್ಲ ಅಂತಾರೆ, ಮದುವೆ ಆದಮೇಲೆ ಮಕ್ಕಳಾಗಲಿಲ್ವ ಅಂತಾರೆ, ಮಕ್ಕಳಾದಮೇಲೆ ಮಕ್ಕಳೇನು ಓದಿಸ್ತಿದ್ಯಾ ಅಂತಾರೆ, ಮಕ್ಕಳು ಓದಿಸಿದ್ಮೇಲೆ ನಿನ್ನ ಮಗ ಯಾಕೆ ಹಿಂಗೆ ಮಾಡ್ದ, ನಿನ್ನ ಮಗ ಹಾಳಾದರೆ ಹಾಳಾದ ಅಂತಾರೆ, ಬುದ್ಧಿವಂತ ಆದರೆ ಬುದ್ಧಿವಂತ ಆದ ಅಂತಾರೆ. ಏನೇನು ಒಂದಲ್ಲ ಒಂದು ಪ್ರಶ್ನೆಗಳು ಇದ್ದೇ ಇರುತ್ತೆ, ಒಂದಲ್ಲ ಒಂದು ಯೋಚನೆಗಳು ಇದ್ದೇ ಇರುತ್ತೆ. ಮಕ್ಕಳಾಗಲಿಲ್ಲ ಅಂತ ಖಂಡಿತ ಯೋಚನೆ ಮಾಡಬೇಡಿ. ಮಕ್ಕಳಾಗದೇ ಇದ್ದವ್ರಿಗೆ ದಯವಿಟ್ಟು ಯಾವುದೇ ಒಂದು ಹೆಣ್ಮಗಳಾದ್ರೂ ಆ ಹೆಣ್ಮಗುಗೆ ಮಕ್ಕಳಾಗ್ಲಿಲ್ವಲ್ಲ ನಿನಗೆ, ನೀನು ಒಂದು ಬಂಜೆ, ನೀನು ಒಬ್ಬ ಗೊಡ್ಡಿ ಅಂತ ದಯವಿಟ್ಟು ಯಾರನ್ನೂ ಹೀಯಾಳಿಸೋದಕ್ಕೆ ಹೋಗಬೇಡಿ. ಕಾರಣ ಏನಂತಂದರೆ ಮಕ್ಕಳಾಗುತ್ತೋ ಬಿಡುತ್ತೋ ಅದು ಅವರ ಜೀವನ, ಅವರ ಸಂಬಂಧ. ಈಗ ಆಲ್ರೆಡಿ ಅವರು ತುಂಬ ನೊಂದಿರ್ತಾರೆ. ಆ ನೋವಿಗೆ ಮತ್ತೊಂದು ಸ್ವಲ್ಪ ಉಪ್ಪನ್ನು ಸುರಿದು, ಖಾರದ ಪುಡಿನ ಸುರಿದು, ಅದಕ್ಕೆ ಇನ್ನೊಂದು ಸ್ವಲ್ಪ ಹುಳಿ ಬಿಟ್ಟು ಅವ್ರ ಮನಸ್ಸಿಗೆ ನೋವು ಕೊಡೋದಕ್ಕೆ ಹೋಗಬೇಡಿ. ಏಕೆಂದರೆ ಸಿಟ್ಟಿನ ಬರದಲ್ಲಿ ಬಾಯಲ್ಲಿ ಬರ್ತಕ್ಕಂತಹ ಮಾತು ಇನ್ನೊಬ್ಬರ ಮನಸ್ಸಿಗೆ ನೋವಾಗುತ್ತೆ ಅಂತ ಗೊತ್ತಿದ್ರು ಆ ನೋವು ಕೊಡೋದ್ರಲ್ಲೇ ಕೆಲವರಿಗೆ ಖುಷಿ ಇರುತ್ತೆ. ದಯವಿಟ್ಟು ಕೊಡೋದಕ್ಕೆ ಹೋಗಬೇಡಿ. ಇನ್ನು ಕೆಲವರಿಗೆ ಬೈತಾ ಇದ್ದಾರೆ ಅಂತ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೋಬೇಡಿ. ನೀವು ಸಾಧ್ಯವಾದಷ್ಟು ಬೈದರೆ ಬೈಕೊಳ್ಳಿ, ನನಗೇನು, ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀವಿ, ನನಗೆ ಮಗು ಆಗಲಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗುತ್ತೆ? ಬೈಯೋ ನಾಯಿಗಳು ಯಾವತ್ತಿದ್ರೂ ಬೈತಾನೆ ಇರುತ್ತೆ, ಒಳ್ಳೇದಕ್ಕೂ ಬೊಗಳುತ್ತಾನೆ ಇರುತ್ತವೆ, ಕೆಟ್ಟದಕ್ಕೂ ಬೊಗಳುತ್ತಾನೆ ಇರುತ್ತೆ. ಬಾಯಲ್ಲಿ ಟಾಮಿ ಅಂದ ತಕ್ಷಣ ಅದು ಬೋಬೋ ಅಂತಲೇ ಇರುತ್ತೆ, ಹೊಡೆದ್ರೂ ಬೋಬೋ ಅನ್ನುತ್ತೆ, ಪ್ರೀತಿ ಮಾಡಿದ್ರು ಬೋಬೋ ಅನ್ನುತ್ತೆ. ಅದೇ ಥರನೇ ಅಂದ್ಕೊಂಡು ನೀವು ದಯವಿಟ್ಟು ಮಕ್ಕಳಾಗಲಿಲ್ಲ ಅಂತ ಯೋಚನೆ ಮಾಡೋರು ದಯವಿಟ್ಟು ಸುಮ್ಮನೆ ಇದ್ಬಿಡಿ. ಮಕ್ಕಳಾಗ್ಲಿಲ್ವಪ್ಪ, ನನ್ನ ಜೀವನ ಹೇಗಪ್ಪ, ಮುಂದೆ ನನ್ನ ಬದುಕು ಏನಪ್ಪ, ಇಲ್ಲಿಗೆ ಮುಗ್ದೋಯ್ತಾ ಅಂತ ಅನ್ಕೊಬೇಡಿ. ಜೀವನದಲ್ಲಿ ಮಕ್ಕಳು ಅಂತನ್ನೋದು ಹೊಟ್ಟೆಲಿ ಹುಟ್ಟಿದ್ರೆ ಮಾತ್ರ ನನ್ನ ಮಕ್ಕಳು ಅಂತ ಹೇಳ್ತಾರೆ, ಆಯಿತಾ? ಹೊಟ್ಟೆಲಿ ಹುಡದೇದವ್ರಿಗೆಲ್ಲ ಊರಲ್ಲಿರೋರೆಲ್ಲ ನನ್ನ ಮಕ್ಕಳು ಅಂತ ಹೇಳ್ತಾರೆ. ನಿನಗೆ ಎಷ್ಟು ಜನ ಮಕ್ಕಳು ಅಂತಂದರೆ ಜಗತ್ತಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನನ್ನ ಮಕ್ಕಳು ಅಂತ ಹೇಳ್ಬೋದು, ಮಕ್ಕಳು ಇಲ್ಲದೇದವರು. ಅದೇ ಮಕ್ಕಳು ಇರೋರು ಏನಂತ ಹೇಳ್ತಾರೆ, ಎಷ್ಟು ಜನ ಮಕ್ಕಳು ಅಂತ ಹೇಳಿದ್ರೆ ಒಂದೇ ಮಾತು, ನನಗೆ ಎರಡು ಹೆಣ್ಣು ಇಲ್ಲ ಎರಡು ಗಂಡು, ಇಲ್ಲ ಒಂದು ಹೆಣ್ಣು ಒಂದು ಗಂಡು ಅಂತ ಹೇಳ್ತಾರೆ, ಹೌದಾ ಅಲ್ವಾ? ಆದರೆ ಮಕ್ಕಳು ಇಲ್ಲದವ್ರಿಗೆ ಯಾಕೆ ಮಕ್ಕಳಿಲ್ಲ ಅಂತ, ನಿಮ್ಮ ಮಕ್ಕಳೆಲ್ಲ ನನ್ನ ಮಕ್ಕಳಲ್ವಾ ಅಂತಂದ್ಬಿಟ್ರೆ ಮುಗ್ದೇ ಹೋಯ್ತಾ? ನಿಜಕ್ಕೂ ಅಷ್ಟು ದೊಡ್ಡ ಮನಸ್ಸು ಯಾರಿಗೂ ಇಲ್ಲ. ಯಾಕೆಂದರೆ ಅಷ್ಟು ಸುಲಭ ಅಲ್ಲ ಆ ಭಾವನೆ ಬೆಳೆಸ್ಕೊಳ್ಳೋದಿದೆಯಲ್ಲ, ತುಂಬ ಕಷ್ಟ. ಆದರೆ ಮಕ್ಕಳಿಲ್ಲ ಅಂತ ಯೋಚನೆ ಮಾಡೋದಕ್ಕಿಂತ ಖಂಡಿತ ಆ ಭಾವನೆನ ಬೆಳೆಸ್ಕೊಳ್ಳಿ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕಿವಿ ಮಾತಿದು. ತಂದೆ ತಾಯಿ ಆದವರು ಮಗಳಾಗಿರೋಳಗೆ ಇದನ್ನು ತಿಳಿಸಿ ಬುದ್ಧಿವಾದ ಹೇಳಬೇಕು. ಮಗುಗೆ ಮಕ್ಕಳಾಗಲಿಲ್ಲ, ಇಷ್ಟು ವರ್ಷ ಆಯಿತು ಅಂತ ಹೀಯಾಳಿಸಿ ಅಂಗಿಸಿ ಅವಳನ್ನ ಚುಚ್ಚು ಮಾತುಗಳಿಂದ ಆಡೋದು ಅದೆಲ್ಲ ಬೇಡ. ಬೇರೆಯವರು ಚುಚ್ಚು ಮಾತಾಡೋದಿಲ್ಲ, ನಮ್ಮವರೇ ಓರ್ಗಿತಿಯರೇ ಚುಚ್ಚು ಮಾತಾಡೋದು, ಅಕ್ಕಪಕ್ಕದವರೇ ಚುಚ್ಚು ಮಾತಾಡೋರು, ಅಕ್ಕ ತಂಗಿಯರೇ ಚುಚ್ಚು ಮಾತಾಡೋದು, ಅಣ್ಣ ತಮ್ಮಂದಿರೇ ಅತ್ತಿಗೆಂದಿರೇ ಚುಚ್ಚು ಮಾತಾಡೋದು. ಆ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ. ಆ ಮಾತನ್ನು ಮಕ್ಕಳಾಗದೇ ಇರೋ ಹೆಣ್ಮಕ್ಳಿಗೆ ಖಂಡಿತ ಆಡೋಕೆ ಹೋಗಬೇಡಿ. ಯಾಕೆ ಇಷ್ಟು ಮಾತನ್ನು ಆಡ್ತಿದ್ದೀನಿ, ಹೇಳ್ತಾ ಇದ್ದೀನಿ ಅಂತಂದರೆ, ನಾನೂ ಸಹ ಆ ನೋವನ್ನು ಅನುಭವಿಸಿದ್ದೀನಿ, ನಾನೂ ಸಹ ಆ ನೋವಿಂದ ಅನುಭವಿಸಿ ಹೊರಗಡೆ ಬಂದಿದ್ದೀನಿ. ಇನ್ನೂ ಕೆಲವರು ಇರ್ತಾರೆ, ಸೋದರ ಮಾವನಿಗೆ ಏನಾದ್ರೂ ಮದುವೆ ಮಾಡಿಕೊಂಡು ಆಕೆ ಏನಾದರೂ ದೇವರ ಆಶೀರ್ವಾದದಿಂದ ಒಂದು ಮಗು ಆಯಿತು, ಗರ್ಭಿಣಿ ಆಗಿದ್ದಾಳೆ ಅಂತಂದರೆ ಈ ಓರ್ಗಿತೀರು ಇರ್ತಾರಲ್ಲ, ಸುಮ್ಮನೆ ಇರೋದಿಲ್ಲ. ಈ ಸೋದರ ಮಾವನಿಗಾಗಿದೆಯಾ ಮಗು, ಉಡೋ ಮಗು ಕೈ ಇಲ್ಲದೆ ಉಡುತ್ತೆ, ಕಾಲಿಲ್ಲದೆ ಉಡುತ್ತೆ, ಕಣ್ಣು ಹಿಂಗೆ ಉಡುತ್ತೆ, ಕಾಲು ಈ ಕಡೆ ತಿರ್ಕೊಂಬಿಟ್ಟಿರುತ್ತೆ ಕಣೇ ಅಂತ ಬೇರೆಯವರ ನೆಪದಲ್ಲಿ ನಾವು ಕೇಳೋಕ್ಕೆ ಆಗಲ್ಲ. ಯಾಕೆ ನಾನು ಅಂದೆ ಅಂತ ಕೇಳೋಕ್ಕಾಗಲ್ಲ. ಕೇಳಿದ್ರೆ ಏನಂತಾರೆ ಗೊತ್ತಾ, ನಿನ್ನಂದಿದ್ನಾ, ನಾನು ನನ್ನ ಮಗಳಿಗೆ ಏನೋ ಹೇಳಿದೆ, ನಾ TV ನೋಡ್ಕೊಂಡು ಹೇಳಿದೆ, ನಾ ಪುಸ್ತಕ ನೋಡ್ಕೊಂಡು ಹೇಳಿದೆ, ಪೇಪರ್ ನೋಡ್ತಾ ಹೇಳಿದೆ, ಇನ್ಯಾರೋ ಹೊರಗಡೆ ಹೋಗ್ತಿದ್ದು ಅವ್ರ ನೆಪದಲ್ಲಿ ಹೇಳಿದೆ ಅಂತ ಬೇರೆಯವ್ರ ಮೇಲೆ ಹೇಳ್ತಾರೆ. ನಾವು ಅದನ್ನು ಕೇಳೋಕ್ಕೂ ಆಗೋದಿಲ್ಲ. ಆ ರೀತಿ ಮನಸ್ಸು ನೋವು ಆಗೋ ಹಾಗೆ ಅವರು ಮಾತಾಡಿರ್ತಾರೆ. ಸೋದರ ಮಾವ ಮದುವೆ ಆದವ್ರು ಎಲ್ಲರಿಗೂ ಅಂಗವಿಕಲವಾಗಿ ಉಡಬೇಕು ಅಂತ ಏನಿಲ್ಲ. ಆಗಲೇ ಹೇಳಿದ್ನಲ್ಲ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ. ಗಂಡನ್ನು ನಾವು ಪಡಿಬೇಕು ಅಂತಂದ್ರೂ ಬ್ರಹ್ಮ ಬರ್ದಿರ್ತಾನೆ ಅಲ್ಲಿ, ನಮ್ಮ ಮನೇನ ಬರ್ದಿರೋದನ್ನ ಯಾರು ಉಳ್ಸೋಕ್ಕಾಗೋದಿಲ್ಲ.
ನಾವು ಕೇಳ್ಕೊಂಡು ಬಂದಿರ್ತಾನೆ, ಅಕ್ಕನ ಮಗಳನ್ನೇ ಮದುವೆ ಆಗು, ಸೋದರ ಮಾವನೇ ಮದುವೆ ಆಗು ಅಂತ ಏನಾರು ಕೇಳ್ಕೊಂಬಂದಿರ್ತಾರ? ಇಲ್ಲ ಅಲ್ವಾ? ಅದನ್ನು ಯಾಕೆ ಅನ್ಬೇಕು? ಮಕ್ಕಳಿದೆ ಅಂದ ಮಾತ್ರಕ್ಕೆ ಮಕ್ಕಳಿಲ್ಲದವ್ರನ್ನ ಯಾಕೆ ಹೀಯಾಳಿಸ್ತೀರಾ, ಯಾಕೆ ಹಂಗಿಸ್ತೀರಾ? ಅದು ಅಲ್ದಿರ ನೀವು ಯಾಕೆ ಅವರು ಯಾರೋ ಅಂದಿರೋ ಮಾತಿಗೆ ನೀವು ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀರಾ? ಖಂಡಿತ ಯಾರೂ ಯೋಚನೆ ಮಾಡಬೇಡಿ ಸ್ನೇಹಿತರೆ. ಯಾಕೆಂದರೆ ಮಕ್ಕಳನ್ನ ನಾವು ಪಡೆಯೋ ತನಕ ಅಷ್ಟೆ, ಪಡ್ಕೊಂಡ್ಮೇಲೆ 108 ತೊಂದರೆಗಳಿರುತ್ತೆ. ಪಡ್ಕೊಳ್ಳೋಕ್ಕೂ ಮುಂಚೆ ಮಕ್ಕಳಾಗಲಿಲ್ಲ ಅಂತ ಒಂದು ಯೋಚನೆ ಇದ್ದರೆ, ಪಡ್ಕೊಂಡ್ಮೇಲೆ 108, 1008, 1,00,008 ತೊಂದರೆಗಳಿರುತ್ತೆ ಅಂತಲೇ ಹೇಳ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಕ್ಕಳಾಗೋರು ಆದಷ್ಟು ಸಾಧ್ಯವಾದಷ್ಟು ಮಗು ಬೇಕು ಅನ್ನೋರು ಆ ಥರನ ಹೇಳಿರೋ ಟಿಪ್ಪನ್ನು ಫಾಲೋ ಮಾಡಿ. ಮಕ್ಕಳಾಗದೇ ಇರೋರನ್ನ ಯಾರೂ ಹೀಯಾಳಿಸ್ಬೇಡಿ. ಮಕ್ಕಳಾಗಿದೆ ನನಗೆ ಅಂತ ಅಂದ್ಕೊಂಡು ಯಾರು ಇನ್ನೊಬ್ಬರನ್ನ ಹೀಯಾಳಿಸ್ಕೊಂಡು ಮೆರಿಬೇಡಿ. ಮಕ್ಕಳಾಗಿಲ್ಲ ನನಗೆ ಅಂತ ಕೊರಗ್ತಾ ಯೋಚನೆ ಮಾಡ್ತಾ ಕೂತ್ಕೋಬೇಡಿ. ಯಾವುದೋ ಒಂದು ಮಗುವಿಗೆ ತಾಯಿ ಇಲ್ಲದ ಮಗುವಿಗೆ ತಾಯಿಯಾಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೆ.